ನನಗೊಂದು ಗಂಡು ಮಗು ಇದೆ. ತೀರ್ಕೊಂಡ್ಮೇಲೆ ಒಂದು ವರ್ಷ ಇಲ್ಲೇ ಇದ್ದೆ ಈ ಮನೇಲಿ. ಒಟ್ಟು ತುತ್ತುನು ಕೂಡ ಕರೀದಿರೋ ಎಲ್ಲ ಮಾಡಿದ್ಕೊಂಡ್ರು ಅವರೇ. ನಾವೇ ಇನ್ನೊಂದು ಮದುವೆ ಮಾಡ್ತೀವಿ, ಇಲ್ಲಾಂದರೆ ನೀನೇ ನೋಡು, ಇದ್ದರೆ ಯಾರಾದ್ರು ಮಾಡ್ಕೊ ಅಂತ ಹೇಳ್ಬಿಟ್ಟು ಬಾಡಿಗೆಗಳು ಏನು ಕೊಡ್ದಿರಾ ಏಕಾಏಕಿ ಬಂದು ಎಲ್ಲ ಬಾಡಿಗೆ ಮನೆಯವ್ರನ್ನೆಲ್ಲ ಒಡೆದು ಪಾತ್ರೆ ಸಾಮಾನೆಲ್ಲ ಆಚೆ ಹಾಕ್ಬಿಟ್ಟು. ಮಂಜುನಾಥ್ ಅಂತ ನಮ್ಮ ಭಾವ, ಇವ್ರು ಯಾವಾಗ್ಲೂ ಕಿರುಕುಳ ಮಾಡ್ತಾನೆ ಇರ್ತಾರೆ, ಅಲ್ಕ ಮಾತುಗಳು ಬೈತಾರೆ, ಎಲ್ಲ ಇದು ಮಾಡ್ತಾರೆ. ಇವರಾದ್ಮೇಲೆ ಇವ್ರ ಮಾತು ಕೇಳ್ಕೊಂಡೆ ಎಲ್ಲರೂ ಇದು ಮಾಡ್ತಾ ಇರೋದು. ಗಜೇಂದ್ರ ಅಂತ ಇವ್ರ ಹೆಸರು. ಇವ್ರ ಮಾತು ಕೇಳ್ಕೊಂಡೆ ಎಲ್ಲ ಇದು ಮಾಡ್ತಾ ಇರೋದು. ಇದರಲ್ಲಿ ರಾಜಕೀಯ ವ್ಯಕ್ತಿನೂ ಇನ್ವಾಲ್ವ್ ಆಗಿದ್ದಾರೆ, ನಾನು ಇದು ಮಾಡಬೇಕು ಅಂತ. ಆಮೇಲೆ ಇವ್ರೂ ಅಷ್ಟೇ, ಪೊಲೀಸ್ ಸ್ಟೇಷನಲ್ಲೂ ಪೊಲೀಸರು ಸ್ವಲ್ಪ ಜನ ಇನ್ವಾಲ್ವ್ ಆಗಿದ್ದಾರೆ. ಅವ್ರು ಇದೇ ರೀತಿ ನನಗೇನಾದರೂ ಪ್ರಾಬ್ಲಮ್ ಮಾಡ್ತಾಯಿದ್ರೆ ನಾನು ಏನಾದರೂ ತೊಗೊಂಡು ಸತ್ತೋಗ್ತೀವಣ್ಣ, ನಾವು ನನ್ನ ಮಗ ಇಬ್ಬರೂ ಏನಾದರೂ ಬರ್ದಿಟ್ಬಿಟ್ಟು ನಾವು ಸತ್ತೋಗ್ತೀವಿ. ಇವಾಗ 3 ವರ್ಷದಿಂದನೇ ನನ್ನ ಮಗಂಗೆ ಮಾಡ್ಸಿದ್ದೀನಿ, ನೀನು ಹಿಂಗೆ ಅಂತ ಬೈತಾನೆ ಅವನು.
ಆಸ್ತಿ ಅಂದಾಕ್ಷಣ ಯಾರಿಗೆ ತಾನೇ ಆಸೆ ಆಗೋದಿಲ್ಲ. ಆಸ್ತಿ ಅಂತಂದ್ರೆ ಅಥವಾ ಹಣ ಅಂತಂದ್ರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ ಹೇಳ್ತಾರಲ್ವಾ, ಹಾಗೇನೆ ಇಲ್ಲೊಂದು ಕಡೆ ತನ್ನ ಗಂಡನನ್ನ ನಂಬ್ಕೊಂಡು ಮದ್ವೆ ಆಗ್ತಾಳೆ. ಮದ್ವೆ ಆಗಿದ್ದೇನೆ ಮಾವನ ಮನೆಗೆ ಬರ್ತಾಳೆ. ಮಾವನ ಮನೆಯಲ್ಲಿ ಬಂದಾಗ ಇಡೀ ಜಗತ್ತನ್ನೇ ಕಾಡಿದಂತಹ ಮಹಾಮಾರಿ ಕರೋನಾಗೆ ಗಂಡ ಬಲಿಯಾಗೋಗ್ತಾನೆ. ಇತ್ತ ಗಂಡನನ್ನ ಕಳ್ಕೊಂಡಂತ ಆ ನತದೃಷ್ಟೆ ತನ್ನ ತವರಿಗೆ ಹೋಗೋದಿಕ್ಕೆ ಎಲ್ಲ ತಯಾರಿ ಮಾಡ್ಕೋತಾಳೆ. ನನ್ನ ತವರಿಗೆ ಹೊರಟೋಗ್ತೀನಿ ಅಂತಾಳೆ. ಆದ್ರೆ ಅವರ ಮಾವ ಮತ್ತು ಅವರ ಭಾವ ದೇವರಂತೆ ಆಕೆಗೆ ಅವತ್ತು ನೀನು ತವ್ರ ಮನೆಗೆ ಹೋಗೋದ್ ಬೇಡ, ನಿನಗೆ ಮತ್ತೊಂದು ಮದುವೆಯನ್ನ ಮಾಡ್ತೇವೆ ಅಂತ ಹೇಳ್ತಾರೆ. ಆಗಾಗ್ಲೇ ಆಕೆಗೆ ಗಂಡು ಮಗು ಒಂದಿರುತ್ತೆ. ಆದ್ರೆ ಅವತ್ತು ಮಾವ ಮತ್ತು ಭಾವನನ್ನ ನಂಬಿ ಅವ್ರಿಗೆ ಅಲ್ಪ ಸ್ವಲ್ಪ ಬಾಡಿಗೆ ಮನೆಗಳಿರುತ್ತೆ, ಬಾಡಿಗೆಗಳ ಬರೋ ಹಂಗೆ ಅವರೇ ಮಾಡ್ಕೊಡ್ತಾರೆ. ಇಷ್ಟೋ ದಿನಗಳು ಕೂಡ ಆ ಬಾಡಿಗೆಯಲ್ಲಿ ಜೀವನವನ್ನ ನಡ್ಸ್ಕೊಂಡ್ ಬರ್ತಾ ಇದ್ಲು. ಆದ್ರೆ ಈಗ ಯಾವಾಗ ಬೆಂಗಳೂರು ಸುತ್ತಮುತ್ತಲು ಭೂಮಿಯ ಬೆಲೆ ಗಗನಕ್ಕೇರ್ತು, ಸಹಜವಾಗಿ ಅವರ ಭಾವ ಅಂದ್ರೆ ಯಾರು ಈ ಮಹಿಳೆ ಮದುವೆ ಆಗಿರ್ತಾಳೋ, ಮದುವೆ ಆದಂತವರು ಇಬ್ರು ಅಣ್ಣ ತಮ್ಮಂದ್ರಿರ್ತಾರೆ, ಅವ್ರ ಮಾವ ಇರ್ತಾರೆ, ಚಿಕ್ಕವನನ್ನ ಮದುವೆ ಆಗಿರ್ತಾಳೆ, ಅವರು ಮೃತಪಟ್ಟಿರ್ತಾರೆ. ಈಗ ಭಾವ ದೊಡ್ಡವರು ಯಾವುದೇ ಕಾರಣಕ್ಕೂ ಇವರಿಗೆ ಆಸ್ತಿ ಬಿಡಬಾರ್ದು ಅಂತೇಳಿ ಮತ್ತೋರು ಮೂರನೆಯ ವ್ಯಕ್ತಿ ಅವರಿಗೆ ಇಲ್ಲ ಸಲ್ಲದ್ದೆಲ್ಲ ಕಿವಿಗೆ ತುಂಬಿ ಈಕೆಗೆ ರಾತ್ರೋರಾತ್ರಿ ಈಗ ಏನು ಮನೆಗಳಿಂದ ಬಾಡಿಗೆಗಳು ಬರ್ತಿತ್ತೋ ಅವ್ರನ್ನೆಲ್ಲ ಖಾಲಿ ಮಾಡಿಸಿದ್ದೇನೆ, ಬೀಗ ಜಡಿದು ಇನ್ನಿಲ್ಲದ ಕಿರುಕುಳವನ್ನ ನೀಡ್ತಾ ಇರ್ತಕ್ಕಂತಹ ಒಂದು ಮನ ಕಲಕುವಂತಹ ಘಟನೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಳಿಮಾವು ಪೊಲೀಸ್ ಠಾಣೆಗೆ ಸಮೀಪದ ಎಲೆನಹಳ್ಳಿಯಲ್ಲಿ ನಡೀತಿದೆ. ಆಕೆ ಯಾರು, ಆಕೆಗೆ ಕಿರುಕುಳ ಕೊಡ್ತಾ ಇರೋರು ಯಾರು, ಆಕೆಯ ಮೇಲೆ ಈಗ ಯಾವ ರೀತಿಯಾದಂತಹ ಕಿರುಕುಳ ಆಗ್ತಿದೆ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಇದನ್ನ ನಂಬ್ಕೊಂಡೇನೆ ನಾನು ಕೆಲ್ಸಕ್ಕೇನು ಹೋಗ್ತಾ ಇರ್ಲಿಲ್ಲ ಅಣ್ಣ, ಬಾಡಿಗೆ ಮನೇಲಿದ್ದೆ. ಇವಾಗ ಅದನ್ನು ಖಾಲಿ ಮಾಡ್ಬಿಟ್ಟು ನಾನು ಚಿಕ್ಕ ಮಗುನ ಕರ್ಕೊಂಡು ಎಲ್ಲೋ ಹೋಗ್ಲಿ. ಎಲ್ಲಾನು ಬೀಗ ಹಾಕಿದ್ದಾರೆ. ಇದು ಆ ಮನೆ, ಈ ಮನೇಲಿ ಬೀಗ ಹಾಕಿದ್ದಾರೆ. ಎಲ್ಲ ಮನೆ ಇಲ್ಲಿಂದ ಎಲ್ಲ ಮನೆನೂ ಬೀಗ ಹಾಕಿದ್ದಾರೆ. ಇದನ್ನು ಎರಡು ಮನೆ ಇದೆ ಅಲ್ಲಿ ನೋಡಿ ಅಣ್ಣ, ಅವೇ ಪಾತ್ರೆ ಸಾಮಾನೆಲ್ಲ ಎಲ್ಲ ಆಚೆ ಹಾಕೊಂಡು ಅವ್ರದೇ ಮನೆ, ಅವ್ರದಣ್ಣ.
ಇದೆಲ್ಲ ಯಾರ್ದು ಮೇಡಮ್ ಪಾತ್ರೆ ಸಾಮಾನು?
ಬಾಡಿಗೆ ಮನೆಯವ್ರದ್ದು.
ಈಗ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ? ಅವನ್ನೆಲ್ಲ ಖಾಲಿ
ಅವರೆಲ್ಲ ಅಲ್ಲಿದಾರಣ್ಣ. ಅವರೇ ಮಂಜುನಾಥ್ ಅವರಣ್ಣ.
ಈ ಮನೇಲಿ ಇದ್ದವರೆಲ್ಲ ಆಚೆ ಹಾಕಿ ಬೀಗ ಹಾಕಿದ್ದಾರೆ ಅಂತ ಹೇಳಿ.
ಆಚೆ ಹಾಕಿ ಬೀಗ ಹಾಕಿದ್ದಾರೆ. ಇವ್ರದ್ದು ಅಷ್ಟೇ ಬೀಗ ಹಾಕಿದ್ದಾರೆ.
ಇದು ನಿಮ್ಮ ಮಾವರು ನಿಮ್ಗೆ ಮಾಡಿಕೊಟ್ಟಿದ್ದಾರೆ ಮೇಡಮ್?
ಮಾಡ್ಕೊಟ್ಟಿಲ್ಲ, ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಇವಾಗ ಏನಾಗಿದ್ದಾರೆ ಅವರು?
ಇವಾಗ ಇದಾರೆ, ಮಾಡ್ಕೊಟ್ಟಿಲ್ಲ. ಎಲ್ಲ ಮಗನ ಹೆಸ್ರಿಗೆ, ಒಬ್ಬರ ಹೆಸ್ರಿಗೆ ಮಾಡ್ಬಿಟ್ಟಿದ್ದಾರೆ. ಎಲ್ಲ ನಮಗೆ ಮೋಸ ಮಾಡ್ಬಿಟ್ಟು.
ಹೌದು, ಹೀಗೆ ಕಣ್ಣೀರು ಸುರಿಸ್ತಾ ಇರುವಂತ ಈ ಮಹಿಳೆಯ ಹೆಸರು ಹೇಮಾ. ಈಕೆ ಇಲ್ಲಿ ಮಗುವಿನೊಂದಿಗೆ ನಿಂತಿರ್ತಕ್ಕಂಥ ವ್ಯಕ್ತಿಯ ಹೆಸರು ಶಶಿಕುಮಾರ್ ಅಂತೇಳಿ. ಶಶಿಕುಮಾರ್ನನ್ನ ಮದುವೆ ಆಗಿ ಬರ್ತಾಳೆ. ಮದುವೆ ಆಗಿ ಬಂದು ಕರೋನಾ ಸಂದರ್ಭದಲ್ಲಿ ಈಕೆಯ ಗಂಡ ಶಶಿಕುಮಾರ್ ಆ ಒಂದು ಮಹಾಮಾರಿಗೆ ಬಲಿಯಾಗೋಗ್ತಾರೆ. ಆ ಸಂದರ್ಭದಲ್ಲಿ ಈಕೆ ನಾನು ನನ್ನ ತವರಿಗೆ ಹೋಗ್ತೀನಿ ಅಂತಂದಾಗ ಇದೇ ಇವರ ಮಾವ ರಾಮಪ್ಪ, ಇವರ ಭಾವ ಮಂಜುನಾಥ್, ನೀನು ಹೋಗೋದು ಬೇಡಮ್ಮ, ನಿನ್ಗೆ ಇನ್ನೊಂದು ಮದುವೆ ಮಾಡ್ತೀವಿ, ಇಲ್ವೇ ನೀನೇ ಮದುವೆ ಮಾಡ್ಕೋ ಅಂತೇಳಿ ಒತ್ತಾಯವನ್ನ ಮಾಡಿ ಗಂಡನ ಮನೆಯಲ್ಲೇ ಉಳಿಸ್ಕೋತಾರಂತೆ. ಆದ್ರೆ ಈಗ ಯಾವಾಗ ಆಸ್ತಿಯ ಬೆಲೆಗಳು ಗಗನಕ್ಕೇರ್ತೋ, ಬೆಲೆಗಳೆಲ್ಲವೂ ಕೂಡ ಕೋಟ್ಯಾಂತರ ರೂಪಾಯಿಗಳು ಆಯ್ತು, ಈಗ ಯಾವುದೇ ಕಾರಣಕ್ಕೂ ಆಸ್ತಿಯನ್ನ ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತೆ ರಾತ್ರೋರಾತ್ರಿ ರಾಮಪ್ಪ ಹೋಗಿದ್ದೇನೆ ದೊಡ್ಡ ಮಗ ಮಂಜುನಾಥನ ಹೆಸರಿಗೆ ಈ ಮನೆಗಳನ್ನ ಬರ್ಕೊಟ್ಟಿದ್ದಾರಂತೆ. ಈಗ ಇನ್ನಿಲ್ಲದ ಕಿರುಕುಳವನ್ನ ಮಂಜುನಾಥನ ಸ್ನೇಹಿತ ಗಜೇಂದ್ರ ಇವರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಗಜೇಂದ್ರನೇ ಮಂಜುನಾಥ್ಗೆ ಇನ್ನಿಲ್ಲದ ವಿಷಯಗಳನ್ನ ಕಿವಿಗೆ ತುಂಬಿ ಈಕೆಯ ಬದುಕನ್ನ ಹೈರಾಣಾಗಿಸಿದ್ದಾನಂತೆ. ಆಕೆ ಏನೆಲ್ಲ ಹೇಳ್ತಿದ್ದಾಳೆ ಅನ್ನೋದನ್ನ ಕೇಳೋಣ ಬನ್ನಿ.
ನಮ್ಮ ಮಾವ ಹೆಸರು ರಾಮಪ್ಪ ಅಂತ. ಅವ್ರಿಗಿಬ್ರು ಗಂಡು ಮಕ್ಳಿದಾರಣ್ಣ. ಒಬ್ಬರು ದೊಡ್ಡವರು ಮಂಜುನಾಥ್ ಅಂತ, ಎರಡನೇವ್ರು ಶಶಿಕುಮಾರ್ ಅಂತ. ಶಶಿಕುಮಾರ್ ನನ್ನ ಮದುವೆ ಮಾಡಿಕೊಟ್ಟಿದ್ರು. ಅವ್ರು ಕೊರೋನಾ ಟೈಮಲ್ಲಿ ತೀರ್ಕೊಂಡ್ರು. ನನಗೊಂದು ಗಂಡು ಮಗು ಇದೆ. ತೀರ್ಕೊಂಡ್ಮೇಲೆ ಒಂದು ವರ್ಷ ಇಲ್ಲೇ ಇದ್ದೆ ಈ ಮನೇಲಿ. ವರ್ಷದ ತಿಥಿನೂ ಕಡ ಕರೀದಿರೋ ಎಲ್ಲ ಮಾಡಿದ್ಕೊಂಡ್ರು ಅವರೇ. ಯಾವಾಗ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊಂಡಿದ್ರು. ಇನ್ನೊಂದು ಮದುವೆ ಊರಿಗೆ ಹೋಗ್ಬಿಡ್ತೀನಿ ನಾನು ಅಂತಂದರೆ, ಬೇಡ ಊರಿಗೇನು ಹೋಗ್ಬೇಡಮ್ಮ, ನಾವೇ ಇನ್ನೊಂದು ಮದುವೆ ಮಾಡ್ತೀವಿ, ಇಲ್ಲಾಂದರೆ ನೀನೇ ನೋಡು ಇದ್ದರೆ ಯಾರಾದ್ರು ಮಾಡ್ಕೊ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಆಮೇಲೆ ನಾನು ಇನ್ನೊಂದು ಮದುವೆ ಆದಮೇಲೆ ಇಷ್ಟು ದಿನ ಸುಮ್ಮನೆ ಇದ್ದನು. ಈಗ ಈ ಬಾಡಿಗೆಗಳು ಏನು ಕೊಡ್ದಿರ ಏಕಾಏಕಿ ಬಂದು ಎಲ್ಲ ಬಾಡಿಗೆ ಮನೆಯವ್ರನ್ನೆಲ್ಲ ಒಡೆದು ಪಾತ್ರೆ ಸಾಮಾನೆಲ್ಲ ಆಚೆ ಹಾಕ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ.
ಈಕೆ ಅಳ್ತಾ ಈ ರೀತಿಯಾದಂತ ತನ್ನ ಹೊಟ್ಟೆ ಉರಿಯನ್ನ ಹೇಳ್ಕೊತಾ ಇದ್ದಾಳೆ. ರಾತ್ರೋರಾತ್ರಿ ಏನು ಬಾಡಿಗೆಗಳು ಬರ್ತಾ ಇದ್ದಂತ ಮನೆಗಳನ್ನ ಖಾಲಿ ಮಾಡಿಸಿದ್ದಾರೆ. ಅವರನ್ನೆಲ್ಲ ಹೆದರ್ಸಿ ಬೆದರ್ಸಿ ಮನೆ ಒಳಗಡೆ ಇದ್ದಂತ ಆ ಸರಂಜಾಮುಗಳನ್ನೆಲ್ಲ ಅಂದ್ರೆ ವಸ್ತುಗಳನ್ನೆಲ್ಲ ಎತ್ತು ಬೀದಿಗೆ ಬಿಸಾಕಿದ್ದಾರೆ. ಈಗ ಈಕೆಯನ್ನ ಇನ್ನಿಲ್ಲದ ಕಿರುಕುಳವನ್ನು ಕೊಟ್ಟು ಇಲ್ಲಿಂದನೂ ಖಾಲಿ ಮಾಡಿಸಿ ಆಕೆ ಬೇರೆ ಬಾಡಿಗೆ ಮನೆಯಲ್ಲಿ ಇರುವಂತೆ ಮಾಡಿದ್ದಾರೆ. ಈಕೆಯ ಬದುಕಿನ ಬಗ್ಗೆ ಆಕೆ ವಿವರಿಸ್ತಾ ಇರುವಂತದ್ದು ಮನ ಕಲಕುವಂತಿದೆ. ಮತ್ತಷ್ಟು ಕೇಳೋಣ ಬನ್ನಿ.
ಇದನ್ನೇ ನಂಬ್ಕೊಂಡಿದ್ವಿ. ನಂಗೆ ಚಿಕ್ಕ ಮಗು ಇದೆ. ಇವಾಗ ಇದನ್ನ ನಂಬ್ಕೊಂಡು ನಾನು ಬಾಡಿಗೆ ಮನೇಲಿದ್ದೀನಿ. ನಾನು ಯಾವ ಥರ ಬಾಡಿಗೆ ಕಟ್ಕೊಂಡು ಹೋಗ್ಬೇಕು, ಏನು ಬೇರೆ ಯಾವುದು ನಮಗಿದ್ದಿಲ್ಲ. ನಾವು ಹಳ್ಳಿ ಕಡೆಯಿಂದ ಇಲ್ಲಿ ಕೊಟ್ಟು ಸುಮ್ಮನೆ ಕಿರುಕುಳ ಕೊಡ್ತಾರೆ ಇವರೆಲ್ಲರೂ.
ಮಂಜುನಾಥ್ ಅಂತ ನಮ್ಮ ಭಾವ, ಇವ್ರು ಯಾವಾಗ್ಲೂ ಕಿರುಕುಳ ಮಾಡ್ತಾನೆ ಇರ್ತಾರೆ, ಅಲ್ಕ ಮಾತುಗಳು ಬೈತಾರೆ, ಎಲ್ಲ ಇದು ಮಾಡ್ತಾರೆ. ಇವ್ರ ಮಿಸ್ಸಸ್ಸು ಅಷ್ಟೇ, ಇವ್ರ ಕಾಟ ತಟ್ಕೊಳಕ್ಕಾಗ್ದಿರನೇ ನಾವು ಬಾಡಿಗೆ ಮನೆಗೆ ಹೋದ್ವಿ.
ಮಂಜುನಾಥ್ ಒಳ್ಳೆಯವರು, ರಾಮಪ್ಪನು ಒಳ್ಳೆಯವರು, ಆದ್ರೆ ಇವರ ಕಿವಿಗೆ ತುಂಬ್ತಾ ಇರೋದೆಲ್ಲ ಇದೇ ಭಾವಚಿತ್ರದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ವ್ಯಕ್ತಿಯೇ ಗಜೇಂದ್ರ ಅಂತ ಹೇಳ್ತಾರೆ. ಈ ಗಜೇಂದ್ರನಿಂದಲೇ ನಮ್ಮ ಬದುಕು ಈ ರೀತಿ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ತೋಡ್ಕೊಂಡಿದ್ದು ಹೀಗೆ.
ಅಲ್ಲೂ ಬಿಡಲ್ಲ, ಅಲ್ಲೂ ಏನಾದರೂ ಒಂದೊಂದು ಹೇಳ್ಕೊಂಡ್ ಬರ್ತಾನೆ ಇರ್ತಾರೆ. ವರ್ಷಕ್ಕೆ ಏನಿಲ್ಲ ಅಂದ್ರೂ 3-4 ಮನೆ ಚೇಂಜ್ ಮಾಡ್ತೀವಿ, ಎಲ್ಲೂ ಬದುಕಕ್ಕೆ ಬಿಡ್ತಾ ಇಲ್ಲ. ಇವರಾದ್ಮೇಲೆ ಇವ್ರ ಮಾತು ಕೇಳ್ಕೊಂಡೆ ಎಲ್ಲರೂ ಇದು ಮಾಡ್ತಾ ಇರೋದು. ಗಜೇಂದ್ರ ಅಂತ ಇವ್ರ ಹೆಸರು, ಇವ್ರ ಮಾತು ಕೇಳ್ಕೊಂಡೆ ಎಲ್ಲ ಇದು ಮಾಡ್ತಾ ಇರೋದು.
ಈಗ ನಿಮಗೆ ಬರ್ತಾ ಇದ್ದಂಥ ಬಾಡಿಗೆ ಮನೆಗಳೆಲ್ಲ ಖಾಲಿ ಮಾಡಿಸ್ಬಿಟ್ಟಿದ್ದಾರೆ.
ಎಲ್ಲ ಖಾಲಿ ಮಾಡಿಸಿದ್ದಾರೆ ಅಣ್ಣ. ಬೆಳಗ್ಗೆ ಬಂದು ಎಲ್ಲ ಇವ್ನು ನಿತಿನ್ ಅಂತ ಇವನ್ ಎಲ್ಲರನ್ನ ಹೊಡೆದ್ಬಿಟ್ಟು ಖಾಲಿ ಮಾಡಿಸಿದ್ದಾನೆ ಇವತ್ತು. ನನ್ನ ಪರವಾಗಿ ಯಾರೂ ಮಾತಾಡಿಲ್ಲ, ನಮಗೆ ಧಮಕಿ ಹಾಕ್ಬಿಟ್ಟು ಕಳಿಸ್ತಾರೆ ಅಲ್ಲೂ ಕೂಡ. ಉಳ್ಮಾವ್ ಸ್ಟೇಷನ್ನು ಮೊದಲು ಈ ಥರನೇ ಕಂಪ್ಲೇಂಟ್ ಆಗಿತ್ತಣ್ಣ. ಅದನ್ನು ಈಗೀಗ ತಾನೇ ನಿನ್ನೆ ತಾನೇ ನಮಗೆ ಬೇಲ್ ಬಂದಿದೆ. ಆಯ್ತಲ್ಲ ಬಿಡು, ನೆಮ್ಮದಿಯಾಗಿರೋಣ, ಆ ಕಡೆ ಹೋಗೋದು ಬೇಡ ಅಂತಂದರೆ ಇವತ್ತು ನೋಡಿದ್ರೆ ಈ ಥರ ಮಾಡಿದ್ದಾರೆ. ಇದರಲ್ಲಿ ರಾಜಕೀಯ ವ್ಯಕ್ತಿನೂ ಇನ್ವಾಲ್ವ್ ಆಗಿದ್ದಾರೆ, ನಾನು ಇದು ಮಾಡಬೇಕು ಅಂತ. ಆಮೇಲೆ ಇವ್ರೂ ಅಷ್ಟೇ, ಪೊಲೀಸ್ ಸ್ಟೇಷನಲ್ಲೂ ಪೊಲೀಸರು ಸ್ವಲ್ಪ ಜನ ಇನ್ವಾಲ್ವ್ ಆಗಿದ್ದಾರೆ. ಇದೆಲ್ಲ ತೊಗೊಂಡು ನಾನು ಏನು ಯಾರು ತೊಗೊಂಡಿದ್ದಾರೆ, ಯಾರು ರಾಜಕೀಯ ವ್ಯಕ್ತಿ ಇದ್ದಾರೆ ಅಂತ ನಾನು ಹೇಳ್ತೀನಿ ಅಣ್ಣ.
ಮಂಜುನಾಥ ಅವರ ಭಾವ ಮತ್ತು ಗಜೇಂದ್ರ ಮತ್ತು ರಾಮಪ್ಪ ಈಗೆಲ್ಲ ಉಲ್ಟಾಗಿ ಅವ್ರ ಮೂರು ಜನನು ಒಂದಾಗಿ ನನ್ನ ಬದುಕನ್ನ ಹೈರಾಣಾಗಿಸಿದ್ದಾರೆ. ನನಗೆ ಆಸ್ತಿ ಬರೆಯೋದು ಬೇಡ, ಏನು ರಾಮಪ್ಪನ ಮಗ ಶಶಿಕುಮಾರ್ ಎರಡನೇ ಮಗ ಇದ್ರು, ಅವರಿಗೆ ಜನಿಸಿರ್ತಕ್ಕಂಥ ಅವರ ಮೊಮ್ಮಗನಿಗೆ ಬರ್ಕೊಡ್ಲಿ, ಇಲ್ದಿದ್ರೆ ನಾನು ನನ್ನ ಮಗ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ಬಿಡ್ತೇನೆ, ಇವರೇ ನನ್ನ ಆತ್ಮಹತ್ಯೆಗೆ ಕಾರಣ ಅಂತ ಹೇಳಿ ತನ್ನ ಮನದಾಳದ ಮಾತನ್ನ ಹೇಳಿದ್ದು ಹೀಗೆ.
ಕರೆಂಟ್ ಕಟ್ ಮಾಡಿಸಿ, ಮೈನ್ ಲೈನ್ ಕಟ್ ಮಾಡಿಸಿ 10-15 ದಿವಸ ಆಗಿದೆ ಅಣ್ಣ. ಮನೆಗಳು ಕರೆಂಟ್ ಇಲ್ಲ ಅಂದ್ರೂ ನನಗೋಸ್ಕರ ಅವರು ತಟ್ಕೊಂಡಿದ್ರು. ಇವತ್ತೆಲ್ಲರನ್ನ ಹೊಡೆದ್ಬಿಟ್ಟು ಆಚೆ ಹಾಕಿದ್ದಾರೆ. ಮಗು ಇದೆ, ನಾನು ಎಲ್ಲಿಗೂ ಹೋಗ್ಲಿ, ಮಗುನ ಕರ್ಕೊಂಡು ಇರೋದು ಒಬ್ಳು ನಾನು. ಅವ್ರು ಇದೇ ರೀತಿ ನನಗೇನಾದರೂ ಪ್ರಾಬ್ಲಮ್ ಮಾಡ್ತಾಯಿದ್ರೆ ನಾನು ಏನಾದರೂ ತೊಗೊಂಡು ಸತ್ತೋಗ್ತೀವಣ್ಣ, ನಾವು ನನ್ನ ಮಗ ಇಬ್ಬರೂ ಏನಾದರೂ ಬರ್ದಿಟ್ಬಿಟ್ಟು ನಾವು ಸತ್ತೋಗ್ತೀವಿ. ಇವರು ಇದು ಯಾವಾಗಲೂ ಪ್ರಾಬ್ಲಮ್. ಒಂದು ಮನುಷ್ಯಂಗೆ ಎಷ್ಟಂತ ಇದು ಮಾಡ್ಕೊಬೋದು. ಅದನ್ನೇ ನನಗೆ 22, 25 ವರ್ಷಕ್ಕೇ ಮಂಜುನಾಥು, ಗಜೇಂದ್ರಪ್ಪ, ನಿತಿನ್ನು, ಮಾಲಾ, ರಾಮಪ್ಪ ಇವ್ರ ಹೆಸ್ರುಗಳೇ ಬರೆದ್ಬಿಟ್ಟು ನಾನು ಸಾಯೋದಣ್ಣ ಗ್ಯಾರಂಟಿ. ನನ್ನ ಮಗನ ಕರ್ಕೊಂಡು ನನಗೇನು ಬೇಡ, ಅವ್ರ ಮೊಮ್ಮಗಂಗೆ ಕೊಡಲಿ, ಅವ್ನು ಇದಂತಾನೆ ಅವನು ಕೊಡಲಿ, ನನಗೇನು ಕೊಡೋದು ಬೇಡ. ಎಲ್ಲ ಅವನ ಹೆಸ್ರಿಗೆ ಮಾಡಿಸ್ಲಿ, ಅವ್ರ ಬಾಡಿಗೆಗಳು ಅವ್ನ ಅಕೌಂಟ್ ಮಾಡಿಸಿ ಅವ್ನಿಗೆ ಹೋಗಲಿ. ಇವ್ರು ತೊಗೊಂಡು ಇವಾಗೆಲ್ಲ ನಮಗೆ ಮೋಸ ಮಾಡಿಬಿಟ್ಟು ಎಲ್ಲ ದೊಡ್ಡ ಮಗಂಗೆ ಮಾಡಿಸ್ಬಿಟ್ಟಿದ್ದಾನೆ, ನಮಗೇನು ಬರ್ತಾಯಿಲ್ಲ ಈಗ ಎಲ್ಲ ಆಚೆ. ಇವಾಗ 3 ವರ್ಷದ ಹಿಂದೆನೇ ನನ್ನ ಮಗಂಗೆ ಮಾಡಿಸಿದ್ದೀನಿ, ನೀನು ಹಿಂಗೆ ಅಂತ ಬೈತಾನೆ ಅವನು.
ಒಟ್ನಲ್ಲಿ ಆಸ್ತಿಗಾಗಿಯೇ ಈಗ ತನ್ನ ಎರಡನೇ ಮಗನ ಹೆಂಡತಿ ಆಗಿರ್ತಕ್ಕಂಥ ಹೇಮಾಳನ್ನ ಅವರ ಮಾವ ರಾಮಪ್ಪ ಬೀದಿಗೆ ಹಾಕಿದ್ದಾರ, ಅವರ ಭಾವ ಮಂಜುನಾಥ್ ಕೂಡ ಅದೇ ಕೆಲಸವನ್ನ ಮಾಡ್ತಿದ್ದಾರ. ಮೂರನೇ ವ್ಯಕ್ತಿ ಗಜೇಂದ್ರ ಎನ್ನುವರ ಮಾತು ಕೇಳ್ಕೊಂಡು ಈ ರೀತಿ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ? ಆಕೆ ಈಗ ಅನಿವಾರ್ಯವಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲೇರಬೇಕಾಗಿದೆ. ಈ ಒಂದು ಆತ್ಮಹತ್ಯೆಯನ್ನು ಕೂಡ ಹೇಳಿದ್ದಾರೆ. ಆಕೆ ಈ ರೀತಿಯಾದಂತಹ ಒಂದು ನಿರ್ಧಾರವನ್ನ ತೆಗೆದುಕೊಂಡ್ಬಿಟ್ರೆ ಕಾನೂನು ಸಂಕೋಲೆ ಈ ಮಂಜುನಾಥ, ಗಜೇಂದ್ರ ಮತ್ತು ರಾಮಪ್ಪ ಅವ್ರನ್ನ ಬಿಡೋದಿಲ್ಲ ಅಂತ ಹೇಳ್ತಾ ಇವರಿಗೆ ಕಿರುಕುಳವನ್ನ ನೀಡದಿರ್ಲಿ. ಆಕೆಯ ಬದುಕು, ಗಂಡನನ್ನ ಕಳ್ಕೊಂಡಿರ್ತಕ್ಕಂಥ ಆಕೆಯ ಬದುಕು ಮತ್ತು ಆಕೆಗೆ ಇರುವಂತಹ ಆ ಮಗುವಿಗೆ ಯಾವುದೇ ತೊಂದರೆ ಆಗದಿರಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.